Hi friends, welcome to Knowledge Prapancha. In this video, ಭಾರತದ ಉಪರಾಷ್ಟ್ರಪತಿಗಳ ಲಿಸ್ಟ್ 1952ರಿಂದ ಅಟ್ ಪ್ರೆಸೆಂಟ್ವರೆಗೂ ಯಾರೆಲ್ಲ ಉಪರಾಷ್ಟ್ರಪತಿಗಳಾಗಿದ್ದಾರೆಂದು ನೋಡೋಣ. ಭಾರತದ ಮೊದಲ ಉಪರಾಷ್ಟ್ರಪತಿ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು 1952ರಿಂದ 1962ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಭಾರತದ ಎರಡನೇ ಉಪರಾಷ್ಟ್ರಪತಿಯಾಗಿ ಡಾಕ್ಟರ್ ಜಾಕೀರ್ ಹುಸೇನ್ ಅವರು 1962ರಿಂದ 1967ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಭಾರತದ ಮೂರನೇ ಉಪರಾಷ್ಟ್ರಪತಿಯಾಗಿ ವಿ.ವಿ. ಗಿರಿ ಅವರು 1967ರಿಂದ 1969ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಭಾರತದ ನಾಲ್ಕನೇ ಉಪರಾಷ್ಟ್ರಪತಿಯಾಗಿ ಜಿ.ಎಸ್. ಪಾಠಕ್ ಅಥವಾ ಗೋಪಾಲ್ ಸ್ವರೂಪ್ ಪಾಠಕ್ ಅವರು 1969ರಿಂದ 1974ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಭಾರತದ ಐದನೇ ಉಪರಾಷ್ಟ್ರಪತಿಯಾಗಿ ಬಿ.ಡಿ. ಜತ್ತಿ ಅವರು 1974ರಿಂದ 1979ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಭಾರತದ ಆರನೇ ಉಪರಾಷ್ಟ್ರಪತಿಯಾಗಿ ಮಹಮ್ಮದ್ ಹಿದಾಯತುಲ್ಲಾ ಅವರು 1979ರಿಂದ 1984ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಭಾರತದ ಏಳನೇ ಉಪರಾಷ್ಟ್ರಪತಿಯಾಗಿ ಆರ್. ವೆಂಕಟರಾಮನ್ ಅವರು 1984ರಿಂದ 1987ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಭಾರತದ ಎಂಟನೇ ಉಪರಾಷ್ಟ್ರಪತಿಯಾಗಿ ಶಂಕರ್ ದಯಾಳ್ ಶರ್ಮಾ ಅವರು 1987ರಿಂದ 1992ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಭಾರತದ ಒಂಬತ್ತನೇ ಉಪರಾಷ್ಟ್ರಪತಿಯಾಗಿ ಕೆ.ಆರ್. ನಾರಾಯಣನ್ ಅವರು 1992ರಿಂದ 1997ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಭಾರತದ 10ನೇ ಉಪರಾಷ್ಟ್ರಪತಿಯಾಗಿ ಕೃಷ್ಣಕಾಂತ್ ಅವರು 1997ರಿಂದ 2002ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಭಾರತದ 11ನೇ ಉಪರಾಷ್ಟ್ರಪತಿಯಾಗಿ ಭೈರೋನ್ ಸಿಂಗ್ ಶೇಖಾವತ್ ಅವರು 2002ರಿಂದ 2007ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಭಾರತದ 12ನೇ ಉಪರಾಷ್ಟ್ರಪತಿಯಾಗಿ ಮಹಮ್ಮದ್ ಹಮೀದ್ ಅನ್ಸಾರಿ ಅವರು 2007ರಿಂದ 2017ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಭಾರತದ 13ನೇ ಉಪರಾಷ್ಟ್ರಪತಿಯಾಗಿ ವೆಂಕಯ್ಯ ನಾಯ್ಡು ಅವರು 2017ರಿಂದ 2022ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಭಾರತದ 14ನೇ ಉಪರಾಷ್ಟ್ರಪತಿಯಾಗಿ ಜಗದೀಪ್ ಧನ್ಕರ್ ಅವರು 2022ರಿಂದ ಪ್ರೆಸೆಂಟ್ವರೆಗೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.